ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆ ವಿರುದ್ಧ ಭಾರತದ ಅಚಲ ನಿಲುವು ಪ್ರಸ್ತುತಪಡಿಸಲು ದಕ್ಷಿಣ ಕನ್ನಡ ಸಂಸ್ಥಾ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಅವರನ್ನು ಒಳಗೊಂಡ ಸಂಸದೆ ಕನಿಮೋಳಿ ನೇತೃತ್ವದ ಸರ್ವ ಪಕ್ಷಗಳ ನಿಯೋಗವು ಸ್ಲೋವೇನಿಯಾದಿಂದ ಗ್ರೀಸ್ ದೇಶಕ್ಕೆ ಆಗಮಿಸಿದ್ದು ಭಯೋತ್ಪಾದನೆಯ ಬಗ್ಗೆ ಭಾರತದ ಶೂನ್ಯ ಸಹಿಷ್ಠತೆಯ ಕುರಿತು ದೃಢ ನಿಶ್ಚೇದ ಮತ್ತು ರಾಜಿರಹಿತ ನೀತಿಯನ್ನು ಒತ್ತಿ ಹಿಡಿದೆ Are two nations, uh, they're just not nations, they're civilizational nations. So we have a um, shared history in a way when it comes to civilization. So it's very happy to be in a place which is a cradle of civilization, which is a cradle of ideas, which is a cradle of thoughts. And naturally, we would expect uh, a country like Greece to support India's endeavor. ರಷ್ಯಾ ಸ್ಲೋವೇನಿಯಾ ಭೇಟಿ ಬಳಿಕ ಗ್ರೀಸ್ಗೆ ಬಂದಿಳಿದ ಸರ್ವಪಕ್ಷ ನಿಯೋಗವನ್ನು ಭಾರತದ ರಾಯಭಾರಿ ಅಧಿಕಾರಿ ರುದ್ರೇಂದ್ರ ಟಂಡನ್ ಬರಮಾಡಿಕೊಂಡರು ಆ ಬಳಿಕ ನಿಯೋಗವು ಹೆಲಿನಿಕ್ ರಿಪಬ್ಲಿಕ್ ಉನ್ನತ ಮಟ್ಟದ ಚರ್ಚೆಗಳಲ್ಲಿ ಭಾಗವಹಿಸಿದೆ ನಿಯೋಗವು ಗ್ರೀಸ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಹಿರಿಯ ಅಧಿಕಾರಿಗಳು ಡೆಪ್ಯೂಟಿ ಮಿನಿಸ್ಟರ್ ಟಾಟೋಸ್

Uprooting the entire terror infrastructure. It's about leading the battle against terrorism, which India is doing in a very dharmic sort of a way. Uh, so, from that perspective, it's been a very fruitful day today, uh, right from the morning. And uh, uh, like always, our uh, entire delegation was very clear on two issues. One is that terror has to face consequences, uh, terror cannot go unpunished somebody who is involved in terror somebody who funds terror somebody who sponsors terror and one who is involved in terror act ಇದಾದ ನಂತರ ನಿಯೋಗವು ಗ್ರೀಕ್ ಹೆಲೆನಿಕ್ ಫೌಂಡೇಶನ್ ಫಾರ್ ಯುರೋಪಿಯನ್ ಆಂಡ್ ಫಾರಿನ್ ಪಾಲಿಸಿನ ಮಹಾನಿರ್ದೇಶಕಿ ಮಾರಿಯಾ ಗವೊನಿಲಿ ಹಾಗೂ ಅವರ ತಂಡ ಸಂಸತ್ತಿನ ಪ್ರಮುಖ ಸದಸ್ಯರು ಪ್ರಮುಖ ನೀತಿ ತಜ್ಞರು ವಿಚಾರವಂತರು ಚಿಂತಕರರು ಹಾಗೂ ಮಾಧ್ಯಮದವರೊಂದಿಗೆ ಸರಣಿ ಸಭೆಗಳನ್ನು ನಡೆಸಿ ಭಯೋತ್ಪಾದನೆ ವಿರುದ್ಧದ ಭಾರತದ ಸಮರವನ್ನು ಸ್ಪಷ್ಟವಾಗಿ ಮನವರಿಕೆ ಮಾಡಿದೆ ಆ ಮೂಲಕ ಭಾರತದ ದೃಢವಾದ ಭಯೋತ್ಪಾದನೆ ವಿರುದ್ಧ ಸಿದ್ಧಾಂತವನ್ನ ಪುನರುಚ್ಚರಿಸಿದೆ ದಾಳಿಗೆ ನೇರ ಪ್ರತಿಕ್ರಿಯೆಯಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯೋ ಸಮರ್ಥನೀಯ ಮತ್ತು ಪೂರ್ವ ಯೋಜಿತ ಕ್ರಮ ಇದು ಭಾರತದ ಸಮನ್ವಯ ನ್ಯಾಯದ ತತ್ವಗಳಿಗೆ ಅನುಗುಣವಾಗಿದೆ ಎಂದು ನಿಯೋಗ ಸ್ಪಷ್ಟಪಡಿಸಿದೆ ಅದರ್ ಮೆಸೇಜ್ ಆಫ್ ಕೋರ್ಸ್ ಇಸ್ ಪಾಕಿಸ್ತಾನ್ ಇಸ್ ಅ ಸ್ಟೇಟ್ ವಿಚ್ ಸ್ಪಾನ್ಸರಿಂಗ್ ಟೆರರಿಸಂ ಪಾಕಿಸ್ತಾನ್ ದ ಟೆರರ್ ವಿಚ್ ಇಸ್ ಎಮಿನೇಟಿಂಗ್ ಫ್ರಮ್ ಪಾಕಿಸ್ತಾನ್ ಈಸ್ ನಾಟ್ ಸಮ್ ಡಿಸ್ಗ್ರಂಟಲ್ಡ್ ಎಲಿಮೆಂಟ್ಸ್ ಆರ್ ಸಮ್ ಇಂಡಿವಿಜುವಲ್ಸ್ ಆರ್ ಲಾಸ್ಟ್ ಟ್ರ್ಯಾಕ್ ಆರ್ ಡೂಯಿಂಗ್ ಟೆರರಿಸಂ ಇಟ್ಸ್ ಅ ವೆರಿ ಕೇರ್ಫುಲ್ಲಿ ಪಾರ್ಟ್ ಆಫ್ ಪಾಕಿಸ್ತಾನ ಸ್ಟೇಟ್ ಪಾಲಿಸಿ Uh, so this is the two message we wanted to uh, convey to greece and greece uh, i mean cross section of people from the greece and uh, the think tank media uh, the parliamentarians the government ಇಂಡಿಯಾಷನ್ ಭಾರತದ ಏಕತೆ ಶಾಂತಿಗೆ ಅಚ್ಚಲವಾದ ಬದ್ದತೆಯನ್ನು ಮತ್ತು ಜಾಗತಿಕ ಭಯೋತ್ಪಾದನೆಯ ಬೆದರಿಕೆಯನ್ನು ಎದುರಿಸುವ ದೃಢ ಸಂಕಲ್ಪಕ್ಕೆ ಹಾಗೂ ಭಯೋತ್ಪಾದನೆ ಎಂಬ ಜಾಗತಿಕ ಪಿಡುಗನ ಎದುರಿಸಲು ಅಂತಾರಾಷ್ಟ್ರೀಯ ಸಮುದಾಯವು ಒಂದಾಗಬೇಕೆಂಬ ಭಾರತದ ನಿಲುವಿಗೆ ಗ್ರೀಸ್ ದೇಶ ಕೂಡ ತನ್ನ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದೆ ಉಗ್ರರಿಗೆ ಪೋಷಣೆ ನೀಡುತ್ತಿರುವ ಪಾಕಿಸ್ತಾನದ ವಿರುದ್ಧ ಅಂತಾರಾಷ್ಟ್ರೀಯ ಅಭಿಪ್ರಾಯ ರೂಪಿಸುವ ಕೇಂದ್ರ ಸರ್ಕಾರದ ಪ್ರಯತ್ನದ ಭಾಗವಾಗಿ ಸರ್ವ ಪಕ್ಷಗಳ ನಿಯೋಗವು ಗ್ರೀಸ್ ಬಳಿಕ ಲಾಟ್ವಿಯಾ ಮತ್ತು ಸ್ಪೇನ್ಗೆ ಪ್ರಯಾಣಿಸಲಿದೆ ದೇ ಆರ್ ದ್ರೆಸರ್ಸ್ ಇಂಡಿಯಾ ಹ್ಯಾಸ್ ರೆಸ್ಪಾಂಡೆಡ್ ವೆನ್ ಇಟ್ ವಾಸ್ ಪ್ರೋಡ್ ಆರ್ ಪ್ರೈಮ್ ಮಿನಿಸ್ಟರ್ ವೆರಿ ಕ್ಲಿಯರ್ ದಟ್ ಹ್ಯಾನ್ಸ್ ಫೋತ್ ಎನಿ ಆಕ್ಟ್ ಆಫ್ ಟೆರರ್ ವಿಲ್ ಬಿ ಡೆಲ್ಟ್ ವೆರಿ ಫಾರ್ಮ್ಲಿ ಅಂಡ್ ಯುಅರ್ ಮೀಟಿಂಗ್ ಆ ಹಿಯರ್ ನ್ಯಾಚುರಲಿ ವೆನ್ ಯು ಮೀಟ್ ಪೀಪಲ್ ಫ್ರಮ್ ಆರ್ ಸಾಯಿಲ್ ಇನ್ ಡಿಫರೆಂಟ್ ಸಾಯಿಲ್ ಅಂಡ್ ವಿತ್ ದ ತಿರಂಗ ಇಟ್ಸ್ ಆಲ್ ಅರಿ ವೆರಿ ಹ್ಯಾಪಿ ಮೂಮೆಂಟ್ a prime minister derives strength from uh, people uh, our people in india and abroad